Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ವಿಡಿಯೋ ಏನು ಮಾಡ್ತಾ ಇದ್ದೀನಿ ಅಂದರೆ ನನ್ನದೊಂದು ಕಿರು ಪರಿಚಯ ಮಾಡ್ಕೊಳ್ಳೋಣ ಅಂತ. ಯಾಕೆಂದರೆ ಎಲ್ಲ ವಿಡಿಯೋದಲ್ಲೂ ನಾನು ನನ್ನ ಬಗ್ಗೆ ಯಾವುದೋ ವಿಡಿಯೋದಲ್ಲಿ ನಾನು ಹೇಳಿಲ್ಲ, ಅದಕ್ಕೋಸ್ಕರ ಒಂದು ಸಣ್ಣ ಕಿರು ಪರಿಚಯ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ನೀವು ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾನು ಅಪ್ಲೋಡ್ ಮಾಡೋ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ನು ನಿಮಗೆ ಬರುತ್ತೆ. ನೀವು ಆ ವಿಡಿಯೋದ ಫಸ್ಟ್ ನೋಡ್ತೀರಾ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ ಎರಡು ತಿಂಗಳಾಗಿದೆ ಅಷ್ಟೇ. ನನ್ನ ವೀಡಿಯೋಸ್ ಬಂದ್ಬಿಟ್ಟು ಬ್ಲಾಗ್, ನನ್ನ ದಿನ ದಿನಚರಿ ಬಗ್ಗೆ ಬ್ಲಾಗ್ ಇರುತ್ತೆ. ಹಾಗಾಗಿ ವೀಡಿಯೋಸ್ನ ನೀವು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ನಮ್ಮ ಊರು ಬಂದು ಮಧುಗಿರಿ, ತುಮಕೂರು ಹತ್ರ ಇರೋ ಮಧುಗಿರಿ, ಏಕಶಿಲಾ ಬೆಟ್ಟ ಅಂತಲೇ ಹೆಸರುವಾಸಿಯಾಗಿರೋ ಮಧುಗಿರಿ ನಮ್ಮೂರು. ಬಂದು ಹೌಸ್ ವೈಫು. ಹೌಸ್ ವೈಫ್ ಅಂದ ತಕ್ಷಣ ಏನು ಕೆಲಸ ಏನಿರಲ್ಲ ಅಂತಲ್ಲ, ಮ ದಿನ ಪೂರ್ತಿ ಕೆಲಸನೇ ಇರುತ್ತೆ. ಏಕೆಂದರೆ ಹೊರಗಡೆ ಹೋಗಿ ದುಡ್ಕೊಂಡು ಬರೋರ್ಗಿನ್ನ ಹೌಸ್ ವೈಫ್ ಆಗಿ ಕೆಲಸ ಮಾಡೋದಿರುತ್ತಲ್ಲ, ತುಂಬಾ ಅಂದರೆ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಅದೇ ಕೆಲಸಗಳಾಗಿರುತ್ತೆ. ಅದಕ್ಕೋಸ್ಕರ ನನ್ನ ಕೆಲಸ ಬಂದು ಅದು. ನನ್ನ ವಿಡಿಯೋ ಕೂಡ ಅದೇ ಆಗಿರುತ್ತೆ, ಅಂದರೆ ಡೈಲಿ ಬ್ಲಾಗ್ ಆಗಿರುತ್ತೆ. ಮತ್ತು ಕುಕ್ಕಿಂಗು, ಮತ್ತು ಕೃಷಿದು ಏನಾದರೂ ಈಗ ನಮ್ಮದು ತೋಟ ಇದೆಯಲ್ಲ, ಅಲ್ಲೆಲ್ಲ ಬಂದಾಗೆಲ್ಲ ನಾನು ಒಂದೊಂದು ವೀಡಿಯೋ ಮಾಡ್ತಾ ಇರ್ತೀನಿ. ಅಂದರೆ ಹೊಲದ್ದೆಲ್ಲ ನಾನೇನು ಜಾಸ್ತಿ ಕೃಷಿ ಬಗ್ಗೆ ಏನು ಜಾಸ್ತಿ ಇದೇನು ಮಾಡಲ್ಲ, ಯಾಕೆಂದರೆ ನನಗೆ ತಿಳಿದಿರೋದು ಮಾತ್ರ ನಾನು ಹೇಳಬೇಕಾಗುತ್ತೆ. ತಿಳಿದೇ ಇರೋದನ್ನು ಹೇಳೋದು ಅಷ್ಟು ಸರಿ ಇರಲ್ಲ, ಅದಕ್ಕೋಸ್ಕರ ನಾನು ತಿಳಿದಿರೋದು ಮಾತ್ರ ಹೇಳಬೇಕಾಗತ್ತೆ. ಹಾಗಾಗಿ ಕುಕ್ಕಿಂಗ್ ಬಗ್ಗೆ ಮತ್ತು ಬ್ಲಾಗ್ ಬಗ್ಗೆ ನಾನು ಜಾಸ್ತಿ ನನ್ನ ಚಾನಲಲ್ಲಿ ಜಾಸ್ತಿ ಅದ್ರ ಬಗ್ಗೆ ಇರುತ್ತೆ ಅಷ್ಟೇನಾ. ನನ್ನ ಹೆಸರು ಬಂದು ಅನಿತಾ, ಅನಿತಾ ರಾಘವೇಂದ್ರ ಅಂತ ಹೇಳ್ಬಿಟ್ಟು. ರಾಘವೇಂದ್ರ ನನ್ನ ಹಸ್ಬೆಂಡ್ ನೇಮು. ಅವರು ಕೆಲವೊಂದು ಕೆಲಸಗಳನ್ನು ಅವರು ಮಾಡ್ಕೋತಾ ಇರ್ತಾರೆ, ಅದನ್ನು ಮುಂದಿನ ವೀಡಿಯೋದಲ್ಲಿ ನಾನು ಹೇಳ್ತೀನಿ ಅವ್ರು ಏನು ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಹಾಗಾಗಿ ನನ್ನ ಹೆಸರು ಅನಿತಾ ರಾಘವೇಂದ್ರ ಅಂತಲೇ ನನ್ನ ಚಾನಲ್ಗೂ ಅದೇ ಹೆಸರನ್ನೇ ಇಟ್ಕೊಂಡಿದ್ದೀನಿ. ಮುಂದೆ ಹೋಗ್ತಾ ಹೋಗ್ತಾ ನನ್ನ ಸು ನನ್ನ ಖುಷಿ ಮತ್ತು ನೋವು ಏನೇ ಇದ್ರೂ ಇದೇ ಬ್ಲಾಗಲ್ಲಿ ನಾನು ಶೇರ್ ಮಾಡ್ಕೊತಾ ನಿಮ್ಮ ಜೊತೆ ಹಂಚ್ಕೋತೀನಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ನನ್ನ ವೀಡಿಯೋಸಲ್ಲಿ ನನ್ನ ಜರ್ನಿ ಬಗ್ಗೆನೇ, ನನ್ನ ಲೈಫ್ ಬಗ್ಗೆನೇ ಇರುತ್ತೆ. ಆದಷ್ಟು ನಾನು ಯಾವುದನ್ನೇ ಆಗಲಿ ಮುಚ್ಚಿಡೋದೇ ಆಗಲಿ ಯಾವುದೇ ಇಲ್ಲ, ಹೇಳ್ತಾ ಇರ್ತೀನಿ. ಹಾಗೆ ನನ್ನ ಸಪೋರ್ಟ್ನ ನೀವು ಮಾಡ್ತಾ ಇದ್ದರೆ ನಾನು ಮುಂದೆ ಬ್ಲಾಗ್ ಮಾಡೋದಕ್ಕೆ, ವೀಡಿಯೋಸಲ್ಲಿ ವೀಡಿಯೋದಲ್ಲಿ ನನ್ನ ಲೈಫ್ ಬಗ್ಗೆ ಹಂಚ್ಕೊಳ್ಳೋದಕ್ಕೆ ಒಂದು ಖುಷಿ ಇರುತ್ತೆ ಅಷ್ಟೇ.
ಯೂಟ್ಯೂಬ್ಗೆ ಯಾಕೆ ಬಂದೆ ಅಂತ ಅಂದರೆ, ನಂದೊಂದು ಕೆಲವೊಂದು ಅಂದರೆ ಏನಾದರೂ ಒಂದು ಮಾಡಬೇಕು ಅನ್ನೋದು ತುಂಬ ಆಸೆ ಇತ್ತು. ಹಾಗಾಗಿ ಇದರಲ್ಲಿ ಒಂದು ಏನಾದರೂ ಒಂದು ಆಗಲಿ ಅಂತ ಹೇಳ್ಬಿಟ್ಟು ಆಸೆ ಇಟ್ಕೊಂಡು ಬಂದಿದ್ದೀನಿ. ಏನಾಗುತ್ತೆ ಅಂತ ಗೊತ್ತಿಲ್ಲ, ನಿಮ್ಮೆಲ್ಲರ ಸಪೋರ್ಟ್ ಬೇಕಾಗಿ ಬೇಕು. ಹಾಗೆ ನಾನಿವತ್ತು ಹೊರಗಡೆ ಯಾಕೆ ಬಂದು ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಗ್ರೀನ್ ಗ್ರೀನ್ ಇರುತ್ತಲ್ಲ, ಹಸಿರು ವಾತಾವರಣ ಚೆನ್ನಾಗಿರುತ್ತೆ, ನ್ಯಾಚರ್ ಆಗಿರುತ್ತೆ. ಹಾಗೆ ನನ್ನ ಬ್ಲಾಗ್ ಕೂಡ ಇಲ್ಲಿಂದನೇ ಸ್ಟಾರ್ಟ್ ಆಗಿದ್ದು, ಅದಕ್ಕೋಸ್ಕರ ನಾನು ಇಲ್ಲಿಂದನೇ ನಾನು ವಿಡಿಯೋನ ಮಾಡ್ತೀನಿ. ನನಗೆ ಈ ಥರ ಅಂದರೆ ಮನೆಗಳಲ್ಲಾದರೆ ನಾವು ರೆಡಿ ಮಾಡಿ ಡೆಕೋರೇಟ್ ಮಾಡಿ ರೂಮ್ ಸೆಟ್ ಮಾಡಿಕೊಂಡು ನಾವು ವಿಡಿಯೋ ಮಾಡಬೇಕಾಗತ್ತೆ. ಇಲ್ಲಾಂದರೆ ಆಗಿರಲ್ಲ. ನ್ಯಾಚುರಲ್ಲ ಪ್ರಕೃತಿ ಹೆಂಗೆ ಸೌಂದರ್ಯವಾಗಿರುತ್ತೆ ಹಾಗೆ ಮಾಡ್ಕೋಬೋದು. <laughs> ಹಾಗಾಗಿ ನನಗೆ ಇದೇ ಥರನೇ ಇಷ್ಟ ಆಗುತ್ತೆ ಹೊರಗಡೆ ಮಾಡೋದು. ಒಳಗಡೆ ಅಂದರೆ ನಾವು ಡೆಕೋರೇಟ್ ಮಾಡಿ ಅದು ರೂಮೆಲ್ಲ ಅದು ನಾವು ಕುತ್ಕೊಳ್ಳೋ ಜಾಗ ಸಮೇತ ನಾವು ಡೆಕೋರೇಟ್ ಮಾಡ್ಕೊಳ್ಳೇಬೇಕಾಗತ್ತೆ. ಯಾಕೆಂದರೆ ವೀಡಿಯೋ ಚೆನ್ನಾಗಿ ಬರಬೇಕು ಅಂದರೆ ಮಾಡಲೇಬೇಕಾಗತ್ತೆ. ಅದಕ್ಕೋಸ್ಕರ ನಂಗೆ ಈ ಥರ ಇದ್ದರೆ ನನಗೆ ಖುಷಿ ಆಗುತ್ತೆ, ಮಾಡೋ ಕಷ್ಟನೇ ಇರೋದಿಲ್ಲ. ಅದಕ್ಕೋಸ್ಕರ ತುಂಬ ಖುಷಿ ಆಗುತ್ತೆ ಈ ಥರ ಮಾಡೋದ್ರಿಂದನ. ಅದಕ್ಕೆ ನಾನು ಆದಷ್ಟು ವೀಡಿಯೋಸ್ನ ನಾನು ಹಿಂಗೆ ಶೇರ್ ಮಾಡ್ತಾ ಇರ್ತೀನಿ, ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಇನ್ನೊಂದಷ್ಟು ವಿಚಾರಗಳ ತಗೊಂಡು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.